ಇದು iPhone service, especially iPhone technician course, iPhone repairing service ಯಾವ ಥರ ಆಗ್ತಾ ಇದೆ, ಯಾವ ಥರ ಕಲಿತಾ ಇದ್ದಾರೆ, ಬನ್ನಿ ಒಂದ್ಸರಿ ತೋರ್ಸೋಣ. ಫಸ್ಟ್ ಈಗ ಮದರ್ ಬೋರ್ಡ್ ಶಾರ್ಟ್ ಇದ್ರೆ ಚೆಕ್ ಮಾಡಿದ್ರೆ ಗೊತ್ತಾಗುತ್ತೆ ಯಾವುದು ಕಾಂಪೋನೆಂಟ್ಸ್. ಯಾನಿ ಮೇರೆ ಟೈಮ್ ಈಚ್ ಆ್ಯಂಡ್ ಎವ್ರಿ ಕಾಂಪೋನೆಂಟ್ ನಾವು ಹುಡುಕ್ಬೇಕಾಯ್ತು ಯಾವುದು ಶಾರ್ಟ್ ಇದೆ. So this is like complete laptop and repair. Android ಅಲ್ಲಿ ಇದೆ ಒಂದು ಸರ್ವಿಸ್ ಸೆಂಟರ್. ಇದು ಓನ್ಲಿ ಫಾರ್ ಐಫೋನ್. ಇಲ್ಲಿ ಡೈರೆಕ್ಟ್ ಬರಂಗಿಲ್ಲ, ಫಸ್ಟ್ ಬೇಸಿಕ್ ನಾಲೆಜ್ ಇರಬೇಕು ಅವ್ರಿಗೆ. So complete iPhone repair and ಸರ್ವಿಸ್ಗೆ ಒಂದು ಮಿನಿಮಮ್ 2 ವೀಕ್ಸ್ ಬೇಕಾಗುತ್ತೆ. ಒಂದು 2 ವೀಕ್ಸಲ್ಲೇ ಏನೇನು ಎಕ್ಸ್ಪ್ಲೇನ್ ಮಾಡ್ತೀವಿ ಅಂತ, diagnosing and troubleshooting. So mother ಬೋರ್ಡಲ್ಲೇ trouble shoot ಮಾಡಿ ಡಯಾಗ್ನೋಸ್ ಮಾಡಬೇಕು. ये सबसे ज़्यादा इंपॉर्टेंट है. What exactly problem, repair and service करना एक स्किल है. ಇದು ಒಂದು ಸರ್ಟನ್ ಟೈಮ್ ಇಂಪ್ರೂವ್ ಆಗುತ್ತೆ. बट पहले तो डायग्नोज करना आना चाहिए, ट्रबल शूटिंग आना चाहिए, the live repair and service. So live repair हो रहा है आपके सामने, ಲೈವ್ ರಿಪೇರಿನೂ ಆಗ್ತಾ ಇದೆ. ಸೊ ನಿಮ್ಮ ಹತ್ರ ಫೋನ್ ಇದ್ರೆ ಅದನ್ನು ತೊಗೊಂಬರ್ಬೋದು ಇಲ್ಲಿ. ಈಸಿಯಾಗಿ ರಿಪೇರ್ ಅಂಡ್ ಸರ್ವಿಸ್ ಕಣ್ ಮುಂದೇನಾಗುತ್ತೆ. ಟೆಕ್ನಿಷಿಯನ್ ಅಂಡ್ ಟ್ರೈನರ್ ಇಲ್ಲೇ ಇರ್ತಾರೆ. ಸೊ ಆಮೇಲೆ ಕಂಪ್ಲೀಟ್ ಸಾಫ್ಟ್ವೇರ್ ಫ್ಲಾಶಿಂಗ್, ಅನ್ಲಾಕಿಂಗ್ और नया अपग्रेड करना है, आईफोन के स्पेयर पार्ट्स एरर, कौन सा पार्ट्स एरर है, ಈಚ್ ಅಂಡ್ ಎವ್ರಿ ಕಾಂಪೋನೆಂಟ್ಸ್ ಯಾವ ಥರ ಎರರ್ ತೋರಿಸ್ತಾ ಇದೆ, ಮೆಸೇಜ್ ಬರುತ್ತೆ, ಬ್ಯಾಟ್ರಿ ಮೆಸೇಜ್, ಡಿಸ್ಪ್ಲೇ ಮೆಸೇಜ್, ಅದನ್ನ ಯಾವ ಥರ ರಿಪೇರಿ ಮಾಡೋದು. So the repair and service ನಮ್ಮ ಹತ್ರ ಕಸ್ಟಮರ್ದು ಬರುತ್ತೆ, ನಿಮ್ಮ ಹತ್ರ ಇಲ್ಲ ನೋ ಪ್ರಾಬ್ಲಮ್. ಈಗ ಸ್ಟೂಡೆಂಟ್ ಹತ್ರ ಅದು ಸರ್ವಿಸ್ ಇರಲ್ಲ, ಸಮ್ ಫೋನ್ಸ್ ಇರಲ್ಲ, ನಮ್ಮ ಹತ್ರನೇ ಲೈವ್ ಕಸ್ಟಮರ್ದು ಫೋನ್ಸ್ ಬರುತ್ತೆ. ಆಮೇಲೆ ಹ್ಯಾಂಡ್ ಸ್ಕಿಲ್ ಪ್ರಾಕ್ಟಿಕಲ್, ಇಲ್ಲಿ ಪ್ರಾಕ್ಟಿಕಲಿ ಮದರ್ ಬೋರ್ಡ್ ಕೊಡ್ತಾರೆ, ಡಾನರ್ ಮದರ್ ಬೋರ್ಡ್. ಅದು ಒಂದು live each and every technicians with microscope, each and every technician ಹತ್ರ ಮದರ್ ಬೋರ್ಡ್ಸ್ ಇರುತ್ತೆ. ಇದೆಲ್ಲ ಪ್ರಾಕ್ಟಿಕಲಿ ಲೈವ್ ಅವರು ಮಾಡಿದ್ರೆ ಇನ್ನೂ ಐಡಿಯಾ ಬರುತ್ತೆ. ಕಸ್ಟಮರ್ ಫೋನ್ ಮೇಲೆ ಬೇಡ, ಇದೆಲ್ಲ ಡೋನರ್ ಮದರ್ ಬೋರ್ಡ್. ಇದ್ರ ಮೇಲೆ ಎಷ್ಟು ಪ್ರಾಕ್ಟೀಸ್ ಮಾಡಿದ್ರೆ ಖರಾಬ್ ಆದ್ರೂ ಪರವಾಗಿಲ್ಲ. ಸೊ ಮದರ್ ಬೋರ್ಡ್ ಸ್ವೈಪಿಂಗ್, ಒಂದು ಮದರ್ ಬೋರ್ಡ್ನ ಸ್ವೈಪ್ ಯಾವ ಥರ ಮಾಡೋದು ವಿತ್ ಡೇಟಾ, ಡೇಟಾ ಸಿಗ್ಬಿಡುತ್ತೆ. ಕಸ್ಟಮರ್ಗೆ ಡೇಟಾ ಬೇಕಾಗುತ್ತೆ ಐಫೋನಲ್ಲಿ. ಸೊ ಈಗ ಬೇಸಿಕ್ ಟೆಕ್ನಿಷಿಯನ್ಸ್ ಇರ್ತಾರೆ, ಬರೀ ಡಿಸ್ಪ್ಲೇ ಕನೆಕ್ಟರ್ ಹಾಕೋರು. ಈ mother board chip level repair and service ಮಾಡಲ್ಲ. ಅವರು ಇಲ್ಲಿ ಬರ್ತಾರೆ, ಇದು ಕಂಪ್ಲೀಟ್ ಕೋರ್ಸ್ನ ಕಲ್ತ್ಕೊಂಡು ಹೋಗ್ತಾರೆ. CPU level repair technicians. ಈಗ ಒಂದು CPU ಲೆವೆಲ್ನ ಯಾರು ಒಂದು ಬೇಸಿಕ್ ಜನರಲ್ ಟೆಕ್ನಿಷಿಯನ್ಸ್ ಮಾಡೋಕ್ಕಾಗಲ್ಲ ಅದು. ಇದಕ್ಕೆಲ್ಲ ಹೈ ಲೆವೆಲ್ ಟೂಲ್ಸ್ ಬೇಕು, ಆ ಥರ ನಾಲೆಜ್ ಬೇಕು. ಆಮೇಲೆ ಐಫೋನ್ ರೀಫರ್ಬಿಶ್ಡ್ ಫೋನ್ಸ್, ಈಗ ಅಮೆಝಾನ್ ಫ್ಲಿಪ್ಕಾರ್ಟ್ ಎಲ್ಲ ಪ್ಯಾಕ್ ಟು ಪ್ಯಾಕಲ್ಲೇ ಸಮ್ ಬೇಸಿಕ್ ಪ್ರಾಬ್ಲಮ್ಸ್ ಬರುತ್ತೆ, ಅದೆಲ್ಲ ರಿಪೇರ್ ಆಗುತ್ತೆ. ಆಮೇಲೆ ಒಳ್ಳೆ ರೇಟ್ಗೆ ನಾವು ಸೇಲ್ ಮಾಡ್ಬೋದು. So this is like entire complete 15 days training program. ಒಂದು 6 month to 1 year ಏನೋ ಡೌಟ್ ಇದ್ರೆ ಇಲ್ಲಿ ಬಂದು ರಿಪೇರ್ ಅಂಡ್ ಸರ್ವಿಸ್ ಮಾಡ್ಬೋದು. ಏನಿದೆ ಡೌಟ್ ಕೇಳ್ಕೊಂಡು ಹೋಗ್ಬೇಕು, ಆ ಇಂಟ್ರೆಸ್ಟು ಇರಬೇಕು ಅವ್ರಿಗೆ, ನಾನು ಮಾಡಬೇಕು ಅಂತ. ಇದು ಲ್ಯಾಪ್ಟಾಪ್ದು ಚಿಪ್ ಲೆವೆಲ್ಗೆ ಇಲ್ಲಿ ಈ ಲ್ಯಾಬಲ್ಲೇ complete each and every components, each and every lines, DSO with multimeter with components level ಗೊತ್ತಾಗಬೇಕು. ಯಾವುದು ರೂಟಿಂದ ಹೋಗಬೇಕು, ಯಾವ ಕಾಂಪೋನೆಂಟ್ಸ್ಗೆ ಎಷ್ಟು ವ್ಯಾಲ್ಯೂ ಬರಬೇಕು, ರೆಸಿಸ್ಟೆನ್ಸ್ ಇರುತ್ತೆ, ಕಾಂಪೋನೆಂಟ್ಸ್ಗೆ ವ್ಯಾಲ್ಯೂ ಹೆಂಗಿರ್ತಾರೆ, ಯಾವ ಥರ ಬಯೋಸ್ನ ಪ್ರೋಗ್ರಾಮಿಂಗ್ ಮಾಡಬೇಕು, ಐಸಿನ ಯಾವ ಥರ ರೀಬಾಲ್ ಮಾಡಬೇಕು, ಯಾವ ಥರ ಅಪ್ಗ್ರೇಡ್ ಮಾಡಬೇಕು. ಈಗ ಈಚ್ ಆ್ಯಂಡ್ ಎವ್ರಿಥಿಂಗ್ ಮದರ್ ಬೋರ್ಡೆಲ್ಲ ಕರೋಜನ್ ಆದರೆ ಯಾವ ಥರ ರೆಡಿ ಮಾಡಬೇಕು, ಯಾವ್ದ್ರ ಕೆಪಾಸಿಟರ್ ಹೋಗಿದೆಯಾ ಇಲ್ವಾ, ಅದ್ರಲ್ಲಿ ಎಷ್ಟು ವೋಲ್ಟೇಜ್ ಬರಬೇಕಾಯಿತು, ಈ complete laptop and MacBook chip level repair and ಸರ್ವಿಸ್ದು. ಈಗ ನಾವು ಲ್ಯಾಪ್ಟಾಪ್ ಲ್ಯಾಬ್ ನೋಡಿರೋದು. ಇದು ಆ್ಯಂಡ್ರಾಯ್ಡ್ಗೆ separate class, only for Android phones. ಈಗ ಆ್ಯಂಡ್ರಾಯ್ಡ್ ಫೋನ್ಸಲ್ಲೇ ಏನೇನು, ಈಗ ನಾನು ಒಂದು ಕ್ಲಾಸ್ ಅಲ್ಲೇ ನಾವು ಒಂದು ಚೆಕ್ ಮಾಡ್ತಾ ಇರೋದು. Can you explain trainer, ಈಗ ಏನು ಆಗ್ತಾ ಇದೆ ಅದು? ಒಂದ್ಸರಿ ಹೇಳ್ತೀರಾ ಏನು, like what is this?
ಇದು ಸ್ಕೀಮ್ಯಾಟಿಕ್. ಸ್ಕೀಮ್ಯಾಟಿಕ್ ಅಲ್ಲಿ ನೆಟ್ವರ್ಕ್ ಸೆಕ್ಷನ್ ಅಲ್ಲಿ ಯಾವ ಯಾವ ಲೈನ್ ಚೆಕ್ ಮಾಡಬೇಕು, ವೋಲ್ಟೇಜ್ ಎಷ್ಟು ವೋಲ್ಟೇಜ್ ಬರುತ್ತೆ.
ಇಲ್ಲಿ ನಾವು ಏನೇನು ಹೇಳ್ಕೊಡ್ತೀವಿ ಅಂದ್ರೆ, ಫಸ್ಟ್ ಸ್ಟಾರ್ಟಿಂಗ್ ಇಂದ ಬೇಸಿಕ್ ಇಂದ ಹೇಳ್ತೀವಿ. ಓಕೆ, ಬೇಸಿಕ್ ಅಂದ್ರೆ ಏನು ಅಂದ್ರೆ, ಲ್ಯಾಪ್ಟಾಪ್ ಅಂದ್ರೆ ಏನು, ಲ್ಯಾಪ್ಟಾಪ್ ಅಲ್ಲಿ ಏನೇನು ಆಕ್ಸೆಸರೀಸ್ ಇದೆ, ಅದು ಡೀಟೇಲ್ಸ್ ಎಲ್ಲ ಹೇಳ್ತೀವಿ. ಆಮೇಲೆ ಬೇಸಿಕ್ ಸಾಫ್ಟ್ವೇರ್ಸ್ ಏನೇನು ಬೇಕು, ಸಾಫ್ಟ್ವೇರ್ ಯಾರಿಗೆ ಬೇಸಿಕ್ ಸಾಫ್ಟ್ವೇರ್ ಏನೇನು ಬೇಕು ಅದು ಡೀಟೇಲ್ ಎಲ್ಲ ಹೇಳ್ತೀವಿ. ಅದಾದ ಮೇಲೆ next chip level. Chip level ಅಲ್ಲಿ ಬೇಸಿಕ್ ಕಾಂಪೊನೆಂಟ್ಸ್ ಹೇಳ್ತೀವಿ. ಫಸ್ಟ್ ಬೇಸಿಕ್ ಕಾಂಪೊನೆಂಟ್ಸ್, ಸಾಲ್ಡ್ರಿಂಗು, ಡಿಸಾಲ್ಡ್ರಿಂಗು, ಆಮೇಲೆ trouble shooting, mother board trouble shooting. ಒಂದು ಲ್ಯಾಪ್ಟಾಪ್ ಆನ್ ಆಗಿಲ್ಲ, ಡಿಸ್ಪ್ಲೇ ಬರ್ತಾ ಇಲ್ಲ, ಅದು ಯಾವ ಥರ ನಾವು ಟ್ರಬಲ್ ಶೂಟ್ ಮಾಡಬೇಕು, ಓಕೆನಾ? ಅದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಹೇಳ್ಕೊಡ್ತೀವಿ, ಲೈವ್ ಆಗಿ ತೋರಿಸ್ತೀವಿ. ಇವಾಗ ಒಂದು ಕಸ್ಟಮರ್ ಲ್ಯಾಪ್ಟಾಪ್ ತಂದ್ರು, ಒಂದು ಆನ್ ಆಗ್ತಾ ಇಲ್ಲ, ಡಿಸ್ಪ್ಲೇ ಬರ್ತಾ ಇಲ್ಲ, ನಮ್ಮ ಹತ್ರ ಬರುತ್ತೆ. ಅದು ಯಾವ ಥರ ನಾವು ಟ್ರಬಲ್ ಶೂಟ್ ಮಾಡಬೇಕು, ಟ್ರಬಲ್ ಶೂಟ್ ಮಾಡಿ ರೆಡಿ ಮಾಡಬೇಕು, ಅದು ನಿಮಗೆ ಲೈವ್ ಆಗಿ ಹೇಳ್ಕೊಡ್ತೀವಿ. ಓಕೆನಾ? ಆಮೇಲೆ ಪ್ರಾಕ್ಟೀಸ್ ಮಾಡಿಸ್ತೀವಿ. ಒಂದು ನಿಮಗೇನೋ ಒಂದು ಬೇಸಿಕ್ ನಾಲೆಜ್ ಬಂದ ಮೇಲೆ, ಅಂದ್ರೆ ಓಕೆನಾ, ಸಾಲ್ಡ್ರಿಂಗ್ ಲೆವೆಲು, ಟ್ರಬಲ್ ಶೂಟಿಂಗ್ ಹೆಂಗ್ ಮಾಡಬೇಕು, ಅದೆಲ್ಲ ಆದ್ಮೇಲೆ ನಮಗೆ ನಿಮ್ಗೆ ಮದರ್ ಬೋರ್ಡ್ ಕೊಡಿಸ್ತೀವಿ. ಓಕೆ, ನಿಮ್ಗೆ ಏನಾದ್ರು ಡೌಟ್ ಇದ್ರೆ ಅವಾಗ ಎಕ್ಸ್ಪ್ಲನೇಷನ್ ಮಾಡಿ ನಿಮ್ಮ ಕೈಯಲ್ಲೇ ನಾವು ಮಾಡಿಸ್ತೀವಿ. ಇಲ್ಲಾಂದ್ರೆ ಏನಾದ್ರು ಡೌಟ್ ಬಂದಾಗ ಸೊ ನಮ್ಮ ಹತ್ರ ಕಾಂಟ್ಯಾಕ್ಟ್ ಮಾಡ್ಬೋದು, ನಾವು ಫೋನಲ್ಲಿ ಹೇಳ್ತೀವಿ. ಇಲ್ಲಾಂದ್ರೆ ಲ್ಯಾಪ್ಟಾಪ್ ಇಲ್ಲಿ ತಗೊಂಡ್ ಬಂದು ರೆಡಿ ಮಾಡಿಸ್ಬೋದು. ಓಕೆನಾ? ಸೊ ಈ ತರ ಸಪೋರ್ಟ್ ಸಿಗುತ್ತೆ. ಸೆಕೆಂಡ್ಸ್ ಲ್ಯಾಪ್ಟಾಪ್ ಬೇಕಾ, ಇಲ್ಲಿ Mac or Window, whatever ಯಾವ್ದನ್ನ ಬೇಕಂದ್ರೆ ನಮ್ಮ ಸೈಡಿಂದ ಇದೆ, ಈ ತರ ಸಪೋರ್ಟ್ ಸಿಗುತ್ತೆ. ಓಕೆ, ಇದು OLED. ಇದು ನಾವು ಹೆಂಗ್ ಕಂಡಿಡ್ಬೇಕು, ಇದು LCDನ, LEDನ, ಇಲ್ಲಾಂದ್ರೆ ಪೇಪರ್ LEDನ, ಇಲ್ಲಾಂದ್ರೆ OLEDನ, ಅದು ನಾವು ಹೆಂಗ್ ಐಡೆಂಟಿಫೈ ಮಾಡಬೇಕು ಅಂದ್ರೆ, ಈ ಸ್ಕ್ರೀನ್ ಬ್ಯಾಕ್ ಸೈಡ್ ಅಲ್ಲಿ ಮಾಡೆಲ್ ಬರುತ್ತೆ. ಓಕೆನಾ? ಈ ಮಾಡೆಲ್ನ ನಾವು ಗೂಗಲ್ ಅಲ್ಲಿ ಸರ್ಚ್ ಮಾಡಿದ್ರೆ ಅದು ಕಂಪ್ಲೀಟ್ ಡೀಟೇಲ್ಸ್ ಎಲ್ಲ ಬಂದ್ಬಿಡುತ್ತೆ.
ಆ ಲ್ಯಾಪ್ಟಾಪ್ ನಾವು ಈಗ ಟ್ರೈನಿಂಗ್ ಕ್ಲಾಸ್ ಎಲ್ಲ ನೋಡಿರೋದು, ಅಲ್ಲಿ practically repair and service training ಆಗ್ತಾ ಇದೆ. ಇದು ಬಂದ್ಬಿಟ್ಟು ರಿಯಲ್ ಸರ್ವಿಸ್ ಸೆಂಟರ್. ಈಗ ಒಂದು ಹೊಸ ಲ್ಯಾಪ್ಟಾಪ್ ಬಂದಿರೋದು, ಅದು QC check ಆಗಿ ಸೇಲಬಲ್ ಕಂಡೀಷನ್, ಈ ತರ ಒಂದು fresh, neat and clean condition ಬೇಕಾದ್ರೆ ನಮ್ಮ ಹತ್ರ ಲ್ಯಾಪ್ಟಾಪ್ ಸಿಗುತ್ತೆ. ಇದು ಮಾರ್ಕೆಟ್ ರೇಟ್ 55-60 ತೌಸಂಡ್ ಇರುತ್ತೆ, ಬಟ್ ನಮ್ಮ ಹತ್ರ 23,000ಗೆ ಸಿಗ್ಬಿಡುತ್ತೆ. ಇದೆಲ್ಲ ರೀಫರ್ಬಿಶ್ಡ್ ಇಲ್ಲಿ ಆಗುತ್ತೆ. ರಿಪೇರ್ ಅಂಡ್ ಸರ್ವಿಸ್ ಕಸ್ಟಮರ್ಸ್ಗೆ ವಿತ್ ರೀಸನಬಲ್ ಕಾಸ್ಟ್ಗೆ. ಇದೆಲ್ಲ ಮ್ಯಾಕ್ ಬಂದಿರೋದು ನೋಡಿ, ಲ್ಯಾಪ್ಟಾಪ್, ಮ್ಯಾಕ್ ಬುಕ್, ಇದೆಲ್ಲ ವಿತ್ ರೀಸನಬಲ್ ಕಾಸ್ಟ್ಗೆ ಸಿಗುತ್ತೆ. 1,20,000, 1,80,000 laptop ನಮ್ಮ ಹತ್ರ 15,000, 20,000. ಸೊ ಸ್ಟಾರ್ಟ್ ಫ್ರಮ್ 5,000 ಇಂದ ಲ್ಯಾಪ್ಟಾಪ್ ಸ್ಟಾರ್ಟ್ ಆಗುತ್ತೆ. ಈಗ ಯಾವುದೋ ಒಂದು ಮದರ್ ಬೋರ್ಡ್ ಎಲ್ಲೋ ಸಿಗ್ತಾ ಇಲ್ಲ ಹಂಗಿದ್ರೆ ಪ್ರಕಾಶ್ ಸೆಲ್ಯುಲರ್ ಸರ್ವಿಸ್ಗೆ ಒಂದ್ಸರಿ ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ರೀಸನೇಬಲ್ ಆಗಿ ಮದರ್ ಬೋರ್ಡ್ ಸಿಗುತ್ತೆ, ಕಾಂಪೋನೆಂಟ್ ಸಿಗುತ್ತೆ, ಪಾರ್ಟ್ ಸಿಗುತ್ತೆ, IC ಸಿಗುತ್ತೆ. ಏನ್ ಲೈವ್ ರಿಪೇರ್ ಅಂಡ್ ಸರ್ವಿಸ್ ಆಗುತ್ತೆ. ಒಂದು 22 ಟೆಕ್ನಿಷಿಯನ್ಸ್ ಇಲ್ಲೇ ಇರ್ತಾರೆ. And 24/7, 365 days open. ಯಾವಾಗ morning 9 to 9 any time ಬಂದು ರಿಪೇರ್ ಅಂಡ್ ಸರ್ವಿಸ್ ಮಾಡ್ಬೋದು. ಇಂದಿರಾನಗರ್ ಪ್ರಕಾಶ್ ಸೆಲ್ಯುಲರ್ ಸರ್ವಿಸ್ ಗೂಗಲ್ ಮಾಡಿದ್ರೆ ಬರುತ್ತೆ. ಈ ತರ ಒಂದು ಬೇಸ್ ಆನ್ ರೆಗ್ಯುಲರ್ ವಿಡಿಯೋಸ್, ಯಾವ ಟೂಲ್ಸ್ ಬಂದಿದೆ, ಯಾವ ತರ ರಿಪೇರ್ ಅಂಡ್ ಸರ್ವಿಸ್ ಆಗ್ತಾ ಇದೆ, ಯಾವ ತರ ಕ್ಲಾಸಸ್ ಆಗ್ತಾ ಇದೆ, ಆಲ್ ಇಂಡಿಯಾ ಇಂದ ಮೋರ್ ದೆನ್ 48 ಕಂಟ್ರಿ ನಮ್ಮ ಟೆಕ್ನಿಷಿಯನ್ಸ್ ಇದ್ದಾರೆ ರಿಪೇರ್ ಅಂಡ್ ಸರ್ವಿಸ್ ಮಾಡೋರು. ಸೊ ಅಲ್ಲಿ ಲೈವ್ ಅಂಡ್ ರಿಪೇರ್ ನಿಮ್ ಚಾನಲ್ ಮುಖಾಂತರ ಬಂದ್ರೆ free of cost 1 yeah 2 days demo class, ಒಂದು ಬೇಸಿಕ್ ಅಂಡರ್ಸ್ಟ್ಯಾಂಡಿಂಗ್, ಒಂದು 2 days for morning 10 to 7 o'clock. ಊಟ ತಿಂಡಿ ವ್ಯವಸ್ಥೆನೆ ನಾವೇ ಮಾಡ್ತೀವಿ. ಸೊ ವಿಸಿಟ್ ಮಾಡಿದ್ರೆ ಒಂದ್ಸರಿ ವಿಸಿಟ್ ಮಾಡ್ಕೊಂಡು ಅದನ್ನ ನೋಡ್ಕೊಂಡ್ರೆ ಐಡಿಯಾ ಬರುತ್ತೆ, ಈ ತರ ಸರ್ವಿಸ್ ಸೆಂಟರ್ ಓಪನ್ ಮಾಡ್ಬೇಕಾ ಇಲ್ಲ ಇದು ಕಲ್ತ್ಕೊಂಡು ಒಂದು ಜಾಬ್ಗೆ ಹೋಗ್ಬೇಕಾ. ಜಾಬ್ ಅಲ್ಲಿ ಹೋದ್ರೆ ನಾವೇ ಹೆಲ್ಪ್ ಮಾಡ್ತೀವಿ ಜಾಬ್ ಪ್ಲೇಸ್ಮೆಂಟ್. ಒಂದು 18,000 to 20,000, 20,000 salary ಫ್ರೆಶರ್ಗೆನೂ ಸಿಗುತ್ತೆ. ಒಂದು 4 to 6 month experience ಆದ್ರೆ 30-40,000 ಸ್ಯಾಲರಿ. ಇಲ್ಲಾಂದ್ರೆ ಸ್ವಂತ ಒಂದು ಸರ್ವಿಸ್ ಸೆಂಟರ್ ಸ್ಟಾರ್ಟ್ ಮಾಡಿದ್ರೆ minimum 1 to 2 lakhs. Any ಒಂದು ಸ್ಮಾಲ್ ಟೌನ್ ಅಲ್ಲಿ ಸರ್ವಿಸ್ ಸೆಂಟರ್ ಓಪನ್ ಮಾಡಿ ಒಂದು 50,000 to 70,000 service centre start ಮಾಡಬಹುದು. ಬಟ್ ಫಸ್ಟ್ ಒಳ್ಳೆ ನಾಲೆಜ್ ಬೇಕು, ಬೇಸಿಕ್ ಇಂದ ಅಡ್ವಾನ್ಸ್ ಲೆವೆಲ್. ಈಗ ಬನ್ನಿ ಈ ವಿಡಿಯೋ ಕೊನೆವರೆಗೆ ನೋಡಿ. ಐಫೋನ್ ಸರ್ವಿಸ್ ಸೆಂಟರ್ ಈಗ ನಾವು ಓಪನ್ ಮಾಡಿರೋದು. Become a Apple technicians. iPhone ಟೆಕ್ನಿಷಿಯನ್ಗೆ ಒಳ್ಳೆ more than 50,000 to 80,000 salary ಸಿಗುತ್ತೆ. ಒಂದು 30,000 to 50,000 ಇದು ಕಂಪ್ಲೀಟ್ ಕೋರ್ಸ್ ಆಗ್ಬಿಡುತ್ತೆ, ಲ್ಯಾಪ್ಟಾಪ್, ಆಂಡ್ರಾಯ್ಡ್, ಐಫೋನ್. ಸೊ ಬನ್ನಿ ಹೋಗೋಣ, ಅದು ತೋರಿಸ್ತೀನಿ ನಾನು ಯಾವ ತರ ಇದೆ ಅಂತ.
ನನ್ನ ಹೆಸರು ಹೇಮಚಂದ್ರ ಅಂತ. ನಾನು ಮೈಸೂರಿಂದ ಬಂದಿರೋದು. ನಾನು ಮೈಸೂರು ಆಲ್ರೆಡಿ ಮೊಬೈಲ್ ಶಾಪ್ ಇದೆ. ನಾನು 10 ಇಯರ್ಸಿಂದ ಮಾಡ್ತಾಯಿದ್ದೀನಿ. ನನಗೆ IC ಬಗ್ಗೆ ಇದ್ರ ಬಗ್ಗೆ ನನಗೆ ಅಷ್ಟು ಐಡಿಯಾ ಇಲ್ಲ. ಸೊ ಹಂಗಾಗಿ ನಾನು ಇನ್ನು ಟ್ರೈನಿಂಗ್ ತೊಗೊಂಡು ಇಲ್ಲಿ ಲರ್ನಿಂಗ್ ಮಾಡ್ಕೊಂಡು ನನ್ನ ಅಂಗಡಿಯಲ್ಲಿ ಟ್ರೈ ಮಾಡ್ತೀನಿ. ಇಲ್ಲಿ ಲರ್ನಿಂಗ್ ಮಾತ್ರ ಹೇಳ್ಕೊಡ್ತಾರೆ. ನಾವು ಹೆಂಗೆ ಡ್ರೈವಿಂಗ್ ಸ್ಕೂಲಲ್ಲಿ ಹೆಂಗೆ ಡ್ರೈವಿಂಗ್ ಕಲ್ತ್ಬಿಟ್ಟು ಕಲ್ತ್ಕೊ ಹೋದ್ರೆ ಮನೆಗೆ ಹೋಗಿ ನಮ್ಮ ಓನ್ ಗಾಡೀಲಿ ಕಲ್ತಂಗೆ ಹಂಗೆ ಅಲ್ಲಿ ಹೋಗಿ ಅಂಗಡೀಲಿ ಹೋಗಿ ಕಲ್ತ್ರೆ ಇನ್ನೂ ಸಕ್ಸಸ್ ಆಗುತ್ತೆ.
ನಿಮ್ಮೂರಲ್ಲಿ ನೀವು ಒಂದು ಶಾಪ್ ಹಾಕ್ತೀರಾ?
ಖಂಡಿತ ಇದೆ ನಮ್ಮದು ಆಲ್ರೆಡಿ.
ಆಲ್ರೆಡಿ.
ಮೈಸೂರಲ್ಲಿ ಪಡವರಳ್ಳಿಲಿದೆ.
ಇಂದಿರಾನಗರ್ KFC circle ಹತ್ರ ಇದೆ. ಅದರ್ವೈಸ್ ನೀವು ಗೂಗಲ್ ಮಾಡಿದ್ರೆ ಪ್ರಕಾಶ್ ಸೆಲ್ಯುಲರ್ ಸರ್ವಿಸ್ ಬರುತ್ತೆ. ಇಲ್ಲೇ ನನ್ನ ನಂಬರ್ಗೆ ನೀವು ವಾಟ್ಸಪ್ ಮಾಡ್ಬೋದು, ಕಾಲ್ ಮಾಡೋದು, ನಾನೇ ಲೊಕೇಶನ್ ಕಳಿಸ್ತೀನಿ. ಇಲ್ಲ ವಿಡಿಯೋ ಮುಖಾಂತರ ನಿಮಗೆ ಡೆಮೋ ಕ್ಲಾಸ್ ಬೇಕಾದರೆ ಲೈವ್ ಇಲ್ಲಿ ಬರೋಕ್ಕಾಗಲ್ಲ, ಫೋನಲ್ಲೇ ವಿಡಿಯೋ ಕಾಲ್ ಮಾಡಿ 88843 88873. Also you live ಯಾವ ಥರ ಕ್ಲಾಸಸ್ ಆಗ್ತಾ ಇದೆ, ಯಾವ ಥರ ರಿಪೇರ್ ಆ್ಯಂಡ್ ಸರ್ವಿಸ್ ಆಗ್ತಾ ಇದೆ. ಸೊ ಈ ಕಂಪ್ಲೀಟ್ ಬೇಸಿಕ್ಕಿಂದ advance level laptop with Android and iPhone ಇದೆಲ್ಲ ಕಲಿಬೇಕಂದ್ರೆ laptop around close to ₹30,000 fees ಆಗುತ್ತೆ. 30 days training program. ಆಮೇಲೆ 15 days 15,000 for the Android and 15 days 15,000 for the iPhone. So ಇದು ಕಂಪ್ಲೀಟ್ ಕೋರ್ಸ್ಗೆ ಒಂದು 50,000 ರುಪೀಸ್ ಕಾಂಬೋ. ಈ ಕಂಪ್ಲೀಟ್ ಕೋರ್ಸ್ ಮಾಡಿದ್ರೆ ನಾವೇ ಪ್ಲೇಸ್ಮೆಂಟ್ ಕೊಡ್ತೀವಿ, ನಾವೇ ಜಾಬ್ಗೆ ಕಳಿಸ್ತೀವಿ. ಸೊ ಒಂದು ಅರೌಂಡ್ 18,000 to 20,000 rupees ಈ ಸ್ಟಾರ್ಟಿಂಗ್ ಸ್ಯಾಲರಿ ಇರುತ್ತೆ. ನಿಮ್ಮ ಚಾನಲಿಂದ ಬಂದರೆ ಒಂದು ದಿನ ವಿಸಿಟ್ ಮಾಡ್ಕೊಂಡು ಫ್ರೀಯಾಗಿ ವರ್ಕ್ಶಾಪ್ ಅಟೆಂಡ್ ಮಾಡ್ಕೊಂಡು ಅಂಡರ್ಸ್ಟ್ಯಾಂಡ್ ಮಾಡ್ಬೋದು ನಾವು ಇದು ಕಲಿಬೋದಾ ಇಲ್ವಾ. So entire day training program free. Morning ಊಟ ತಿಂಡಿ ವ್ಯವಸ್ಥೆ ನಾವೇ ಮಾಡ್ತೀವಿ. ವಿಸಿಟ್ ಮಾಡಿ ಒಂದ್ಸರಿ. Thank you.